ಮಂಡ್ಯ ಜಿಲ್ಲೆಯ ಕುರುಬರ ಜಿಲ್ಲಾ ಮತ್ತೆ ತಾಲೂಕು ಪದಾಧಿಕಾರಿಗಳು ಕೂಡ ನಾನು ಮುಖೇನ ಈ ಒಂದು ಸಭೆಗೆ ಸ್ವಾಗತವನ್ನು ಕೋರ್ತೇನೆ. ಹಾಗೂ ಚಾಮರಾಜ ಮತ್ತು ತಾಲೂಕು ಎಲ್ಲ ಸಂಘದ ಪದಾಧಿಕಾರಿಗಳು, ಎಲ್ಲ ಪದಾಧಿಕಾರಿಗಳು ಕೂಡ ನಾನು ಈ ಮುಖೇನ ಸ್ವಾಗತವನ್ನು ಕೋರ್ತೇನೆ. ಹಾಗೂ ಕೊಡಗು ಜಿಲ್ಲಾಧ್ಯಕ್ಷರು ಆತ್ಮಪೂರ್ವಕವಾಗಿ ಈ ಸಭೆಗೆ ನಾನು ಸ್ವಾಗತಿಸುತ್ತೇನೆ. ಹಾಗೂ ಎಲ್ಲ ಗಣ್ಯರಿಗೂ ಕೂಡ ಈ ಒಂದು ಜಾಗೃತಿ ಸಮಿತಿಯ ಪರವಾಗಿ ಈ ಸಭೆಗೆ ಆಗಮಿಸ್ತಕ್ಕಂಥ ಎಲ್ಲ ನನ್ನ ಸಹೋದರ ಸಹೋದರಿಯರಿಗೂ ಕೂಡ ನಾನು ಒಮ್ಮೆ ಸ್ವಾಗತ ಕೊಡ್ತೇನೆ. ಅದರಲ್ಲೂ ಬಹಳ ಮುಖ್ಯವಾಗಿ ನಾನು ಮಾಧ್ಯಮದ ಸ್ನೇಹಿತರಿಗೆ ನಾನು ಅತ್ಯಂತ ವಿನಯಪೂರ್ವಕವಾದ ಸ್ವಾಗತ. ಈ ಸಭೆಯನ್ನು ಉದ್ದೇಶಿಸಿ ಮಾಜಿ MLA Somashekar ಅವರು ಮಾತಾಡಬೇಕು ಅಂತ ನಾನು ಅವರ ಕಳಕಳಿಯಿಂದ ಕೇಳ್ಕೊತೇನೆ. ಈಗ ಈ ಸಭೆಯನ್ನು ಉದ್ದೇಶಿಸಿ.
ಸರ್, ಇವತ್ತಿನ ಸಭೆ ಹೇಗಿತ್ತು? ಎಷ್ಟು ಜನ ಸೇರಿದ್ರು? ಎಲ್ಲೆಲ್ಲಿಂದ ಬಂದಿದ್ರು? ಏನ್ ಚರ್ಚೆ ಆಯ್ತು?
ನಾವೆಲ್ಲ ನಿಮ್ಗೆ ಹೇಳಂಗೆ ಇಲ್ಲ, ಈಗ ನೀವೇ ಎಲ್ಲನೂ ನೋಡಿದ್ದೀರಿ ಎಷ್ಟು ಜನ ಸೇರಿದರು, ಎಲ್ಲೆಲ್ಲಿಂದ ಬಂದಿದ್ರು ಅಂತ. ಇವತ್ತು ನಾವು ಸುಮಾರು ಕಡಿಮೆ ಅಂದರೂ ಒಂದು 7,000ರಿಂದ 8,000 ಜನದ ಮೇಲಿದ್ದು, ಎಲ್ಲ ಜಿಲ್ಲೆಗಳಿಂದನೂ ಬಂದಿದ್ದು. ಮಂಡ್ಯ ಆಗಿರ್ಬೋದು, ಮೈಸೂರು, ಕೊಡಗು, ಚಾಮರಾಜನಗರ. ಇಲ್ಲಿ ಸೇರಿ ನಾವು ಜಾಗೃತರು ಯಾಕೆ ಅನ್ನೋದಾದರೆ, ಈ ಸಮಾಜದ ಒಂದು ಗಟ್ಟಿಯಾಗಿ ನಿಲ್ಲಬೇಕು, ಬಲವಾಗಿರಬೇಕು ಅಂದರೆ ರಾಜಕೀಯ ಅಧಿಕಾರ ಸಿಕ್ಕಿದ್ರೇ ಮಾಡೋಕ್ಕಾಗೋದು. ಇಲ್ಲಾಂದರೆ ಸುಮ್ಮನೆ ಆಯಿತು ಆಯಿತು ಅಂತ ಆಗಬೇಕಾದ್ರೆ ರಾಜಕೀಯ ಬಲ ಬೇಕಾಗಿರೋದ್ರಿಂದನೇ ನಾವಿವತ್ತು ಜಾಗೃತರಾಗಿ ಮಾಡಬೇಕು ಅಂತೇಳಿ ಇವತ್ತು ಸೇರಿದ್ದು. ಈ ಸಭೆಯಲ್ಲಿ ಒಂದು ನಿರ್ಣಯ ಸುಧನೂ ಮಾಡಿದ್ದೀವಿ. ಏನು ಈ ಕರ್ನಾಟಕ ರಾಜ್ಯದಂತ ಈಗಾಗಲೇ ಹಲವಾರು ಜಿಲ್ಲೆಗಳಲ್ಲಿ ಮಾಡಿದ್ದೀವಿ. ಅದೇ ಮೊನ್ನೆ ಮಂಡ್ಯದಲ್ಲೂ ಮಾಡಿದ್ದು, ಬೆಳಗಾಮಲ್ಲೂ ಮಾಡಿದ್ದು, ಅದೇ ರೀತಿ ಇವತ್ತು ಮೈಸೂರಿನಲ್ಲೂ ಮಾಡಿದ್ದೀವಿ. ನಮ್ಮ ಸಮಾಜದ ಏನು ನಾವು ನಮ್ಮ ಸಮಾಜ ಕುರುಬ ಸಮಾಜ ಹಾಲುಮತ ಅಂತಿದೆ, ಕರ್ನಾಟಕ ರಾಜ್ಯಾದ್ಯಂತ ಸಿದ್ದರಾಮಯ್ಯನವರ ಕೈ ಬಲಪಡಿಸ್ಬೇಕು ಅಂತ ತೀರ್ಮಾನ ಮಾಡಿದ್ದೀವಿ ಮೇಡಮ್.
ಮಹಿಳೆಯರು ಇದಕ್ಕೆ ಪ್ಲಸ್ ಪಾಯಿಂಟ್ ಆಗುತ್ತೆ ಯೋಜನೆ, ಗ್ಯಾರಂಟಿ ಯೋಜನೆ. ಅವ್ರು ಓಟ್ ಮಾತ್ರ ಸಿಕ್ಕಿದ್ರೆ ಸಾಕ? ಏನು ಸಮುದಾಯ ಹೇಗೆ ಕಾರ್ಯಕ್ರಮ?
ಎರಡು ಮಾತಿಲ್ಲ ನಿಮಗೆ. 5 ಯೋಜನೆಗಳಿದೆಯಲ್ಲ, ಬರೀ ಮಹಿಳೆಯರಿಗೆ ಅಂತ ಇಲ್ಲ, ನಮ್ಮ ಯುವಕರಿಗೂ ಇದೆ, ಯುವ ನಿಧಿ ಅಂತಿದೆ. ಮತ್ತು ಮನೆ ಯಜಮಾನ ಆದ ನನಗೂ ಇದೆ. ನಾನು KEB bill ಕಟ್ಟಲ್ಲ, 1,500. ನಾನು KEB bill every month ಕಟ್ತಾ ಇದ್ದೀನಿ, 1,500 ನಾನು ಕಟ್ಟಲ್ಲ. ನನ್ನ ತಾಯಿಗೆ 2,000 ಬರ್ತದೆ, ನನ್ನ ಮಗನಿಗೆ 3,000 ಬರ್ತದೆ. ಮತ್ತು ನನ್ನ ಹೆಂಡ್ತಿ ಸಂಸಾರ ನಡೆಸೋಕ್ಕೆ ತಿಂಗಳಿಗೆ 10 kg ಅಕ್ಕಿ ತಲಾ ಬರ್ತದೆ. ಈ ಥರ 7 ಕೋಟಿ ಜನ ಇರೋ ಕರ್ನಾಟಕದಲ್ಲಿ ಒಬ್ಬರು ಒಂದಲ್ಲ ಒಂದು ರೀತಿಯಲ್ಲಿ ಪ್ರಯೋಗ ಅಂತ ಪಟ್ಕೊಂಡಿದ್ದೀವಿ. ಆದ್ದರಿಂದ ನಮ್ಮ ಕರ್ನಾಟಕ ಜನ ಮತ್ತು ಭಾರತದ ಜನ ಯಾರನ್ನು ಸುಧಾ ಯಾರು ಉಪಕಾರ ಮಾಡಿರ್ತಾರೆ ಅವ್ರನ್ನ ಮರೆಯಲ್ಲ. ಅದಕ್ಕೋಸ್ಕರ ಈ ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವ್ರನ್ನ ಕೈ ಬಲಪಡಿಸೋಕ್ಕೆ ಎಲ್ಲ ಜಾತ್ಯತೀತವಾಗಿ ಕಾಂಗ್ರೆಸ್ ಪರ ಮತ ಚಲಾಯಿಸ್ತಾರೆ ಅಂತ ನನ್ನ ನಂಬಿಕೆ.
ಮೈಸೂರಲ್ಲಿ ಲಕ್ಷ್ಮಿ, ಚಾಮರಾಜನಗರದಲ್ಲಿ ಸುನಿಲ್ ಬೋಸ್.
ಸುನಿಲ್ ಬೋಸು.
ನಮ್ಮ ಜಿಲ್ಲೆ ಎರಡು ಜಿಲ್ಲೆ
ಮೂರು ಜಿಲ್ಲೆ ನಮಗೆ, ಮೂರು ಮಂಡ್ಯನೂ ನಮಗೆ ಬರ್ತದೆ.
ನಮ್ಮ ಜಿಲ್ಲೆಯಲ್ಲಿ ಮೂರು ಅಭ್ಯರ್ಥಿಗಳಿದ್ದಾರೆ. ಹೇಗೆ ಅವ್ರ ಪರ ಹೇಗೆ ಕೆಲಸ?
ನಾವಿವತ್ತು ನಿರ್ಣಯ ತಗೊಂಡಿದ್ದೀವಿ, ಮತ್ತು ಹಿಂದೆನೂ ಎಲ್ಲರಿಗೂ ತಿಳಿಸಿದ್ದೀವಿ. ಇವತ್ತು ನಿರ್ಣಯದಂತೆ ಏನು ಮುಂದಿನ ದಿನ 26ನೇ ತಾರೀಕು ಚುನಾವಣೆ ಬರ್ತದೆ, ನಮ್ಮ ಸಮಾಜದವರು ಎಲ್ಲರೂ 100ಕ್ಕೆ 98ರಿಂದ 99% ಮತವನ್ನು ಚಲಾಯಿಸ್ತೀವಿ ನಾವು ಕಾಂಗ್ರೆಸ್ ಪರವಾಗಿ, ಕಾಂಗ್ರೆಸ್ ಪರವಾಗಿ.
ನಿಮ್ಮ ಸಮುದಾಯ ಕಾಂಗ್ರೆಸ್ ಪರ.
Thank you, thank you.
ಅಲ್ಲ, ವಿಷನ್ ಮಾಡು, ವಿಷನ್ ಮಾಡು ಫಸ್ಟು ವಿಷನ್. ಸರ್, ನಿಮ್ಮ ಸಮುದಾಯದ್ದು ಒಂದು ಸಭೆ ಮಾಡಿದ್ರು, ಏನು ಚರ್ಚೆ ಆಯಿತು?
ಇವತ್ತು ಮೈಸೂರು ಮತ್ತು ಕೊಡಗು ಲೋಕಸಭಾ ಕ್ಷೇತ್ರದ ಹಾಗೂ ಚಾಮರಾಜನಗರ ಮೀಸಲು ಕ್ಷೇತ್ರ, ಮಂಡ್ಯ ಕ್ಷೇತ್ರ, ಮೂರು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳಿಗೆ ಪರವಾಗಿ, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳ ಪರವಾಗಿ ಮತಯಾಚನೆ ಮಾಡಬೇಕು. ಆ ಮೂರು ಕ್ಷೇತ್ರದ ಅಭ್ಯರ್ಥಿಗಳನ್ನ ಗೆಲ್ಲಿಸಿ ಲೋಕಸಭೆಗೆ ಕಳಿಸ್ಬೇಕು. ಈ ರಾಜ್ಯದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಕೈ ಬಲಪಡಿಸಬೇಕು ಅಂಥೇಳಿ ಹೆಚ್ಚಿನ ರೀತಿಯಲ್ಲಿ 4 ಜಿಲ್ಲೆಯ ಎಲ್ಲ ಸಮಾಜದ ಬಂಧುಗಳು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಯಶಸ್ವಿಯಾಗಿ ಅವ್ರ ಭಾಗದಲ್ಲಿ ನಾವು ಮತ ಹಾಕ್ಸ್ತೇವೆ, ಈ ಮೂರು ಅಭ್ಯರ್ಥಿನ ಗೆಲ್ಲಿಸ್ತೀವಿ ಅಂತೇಳಿ ವಿಶ್ವಾಸವನ್ನು ಎಲ್ಲರಿಗೂ ಅವರು ತಿಳಿಸಿ ಹೋಗಿದ್ದಾರೆ ಅಂತ ಮಾತನ್ನು ಹೇಳಲಿಕ್ಕೆ ಬಯಸ್ತಾರೆ ಮೇಡಮ್.
ಇದು ಸಭೆ ಪ್ಲಸ್ ಪಾಯಿಂಟ್ ಆಗುತ್ತಾ ಏನು ಅಂತ?
ಹೌದು ಮೇಡಮ್, ಈಗ 3-4 ಜಿಲ್ಲೆಯ ಸಮಾಜದ ಬಂಧುಗಳು ಸಹ ಇಲ್ಲಿಗೆ ಆಗಮಿಸಿದರು. ಅವರು ಅವರವ್ರ ಭಾಗದ ಗ್ರಾಮಗಳಲ್ಲಿ, ಅವ್ರ ಪಂಚಾಯತಿ ಭಾಗದಲ್ಲಿ, ಅವ್ರ ಹೋಬಳಿ ಮಟ್ಟದಲ್ಲಿ, ಅವ್ರ ತಾಲೂಕು ಮಟ್ಟದಲ್ಲಿ ಹೆಚ್ಚಿನ ರೀತಿಯಲ್ಲಿ ಇತರೆ ಸಮಾಜದವ್ರನ್ನ ಒಗ್ಗೂಡಿಸ್ಕೊಂಡು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಾದಂಥ ಮೂರು ಜನಕ್ಕೂ ಸಹ ಮತ ಹಾಕಿಸುವ ಮುಖಾಂತರ ಕೈ ಬಲಪಡಿಸ್ತೀವಿ ಅನ್ನೋ ವಿಶ್ವಾಸವನ್ನು ಸಹ ಇಲ್ಲಿ ಸಭೆಯಲ್ಲಿ ತೋರಿಸಿ ತಮ್ಮ ಮಾಧ್ಯಮದ ಮುಖಾಂತರ ತೋರಿಸಿದ್ದಾರೆ ಅನ್ನೋ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ ಮೇಡಮ್.
ಕಾಂಗ್ರೆಸ್ಗೆ ಯಾಕೆ ಮಾತಾಡ್ತಾರೆ?
ಕಾಂಗ್ರೆಸ್ಗೆ ಇವತ್ತು ಹಿಂದುಳಿದ ವರ್ಗಗಳ ಪರವಾಗಿ ಇವತ್ತು ಕಾಂಗ್ರೆಸ್ ಪಕ್ಷ ಮೊದಲಿಂದನೂ ಸಹ ಹಿಂದೆಯಿಂದ ಅವ್ರ ಪರವಾಗಿ ನಿಂತಿದೆ, ಅವ್ರ ಧ್ವನಿಯಾಗಿ ನಿಂತಿದೆ. ಈ ರಾಜ್ಯದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಸಹ ಎಲ್ಲ ಹಿಂದುಳಿದ ವರ್ಗಗಳ ಪರವಾಗಿ, ಎಲ್ಲ ವರ್ಗದ ಬಡವರ ಪರವಾಗಿ ನಿಂತಿದ್ದಾರೆ. ಹಾಗಾಗಿ ಕಾಂಗ್ರೆಸ್ ಪಕ್ಷನ ಬೆಂಬಲಿಸಬೇಕು ಅಂತೇಳಿ ಎಲ್ಲರೂ ವಿಶ್ವಾಸ ಇದೆ ಮೇಡಮ್.
ಮಹಿಳೆಯರು ಓಟ್ ಹಾಕ್ತಾರೆ ಅಂದರೆ ಗ್ಯಾರಂಟಿ ಆ ಕಾನ್ಸೆಪ್ಟಲ್ಲೇ ನೀವು ಚುನಾವಣೆಗೆ ಸ್ಪರ್ಧಿಸ್ತಿದ್ದೀರ.
ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಈ ರಾಜ್ಯದಲ್ಲಿ 5 ವರ್ಷಗಳ ಕಾಲ ಮುಖ್ಯಮಂತ್ರಿಗಳಾಗಿ ಸುಮಾರು 165 ಗ್ಯಾರಂಟಿಗಳನ್ನ ಸಹ ಈ ರಾಜ್ಯದಲ್ಲಿ ಕೊಡುಗೆಯಾಗಿ ಕೊಟ್ಟರು. ಮನಸ್ವಿನಿ ಆಗ್ಬೋದು, ಮತ್ತು ಉದ್ಯೋಗ, ಯುವಕರಿಗೆ ಉದ್ಯೋಗ ಆಗ್ಬೋದು, ಸುಮಾರು ಕಾರ್ಯಕ್ರಮಗಳನ್ನ ಸಹ ಈ ರಾಜ್ಯದಲ್ಲಿ ಕೊಡುಗೆಯಾಗಿ ಕೊಟ್ಟಿದ್ದರು. ಹಾಗಾಗಿ ಅವ್ರನ್ನ ಮತ್ತೊಮ್ಮೆ ಈ ರಾಜ್ಯದ ಜನತೆ ಮುಖ್ಯಮಂತ್ರಿ ಆಗಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಆಗಲೂ ಮುಖ್ಯಮಂತ್ರಿ ಆಗಕ್ಕೆ ಮುಂಚೆ 5 ಗ್ಯಾರಂಟಿಗಳನ್ನ ಯೋಜನೆಗಳನ್ನ ಕೊಡ್ತೇವೆ ಅಂತ ವಿಶ್ವಾಸದ ಮೇಲೆ ಮತ ಕೇಳಿದರು. 136 ಸೀಟು ಈ ರಾಜ್ಯದಲ್ಲಿ ಬಹುಮತದಿಂದ ಅವ್ರು ಗೆಲ್ಲಿಸ್ಕೊಟ್ಟಿದ್ರು. DK Shivakumar ಉಪಮುಖ್ಯಮಂತ್ರಿ ಆದರೂ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಗಳಾಗಿದ್ದಾರೆ. ಆ ಯೋಜನೆಗಳನ್ನ 5 ತಿಂಗಳಲ್ಲಿ ಜಾರಿಗೊಳಿಸೋಂಥ ಕೆಲಸವನ್ನು ಸಹ ಇಬ್ಬರೂ ಸೇರಿ ಕಾಂಗ್ರೆಸ್ ಪಕ್ಷದ, ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಮೇಲೆ ಯೋಜನೆಗಳನ್ನ ಕೊಟ್ಟಿದ್ದಾರೆ. ಆ ವಿಶ್ವಾಸದಲ್ಲಿ ಮತವನ್ನು ಹಾಕ್ತಾರೆ ಅಂತೇಳಿ ಎಲ್ಲರಿಗೂ ವಿಶ್ವಾಸ ಇದೆ ಮೇಡಮ್.
ಮೈಸೂರು ಜಿಲ್ಲೆಯಲ್ಲಿ ಎರಡು ಕೂಡ, ಅಂದರೆ ಎರಡು ಅಭ್ಯರ್ಥಿಗಳು ನಮ್ಮ ಜಿಲ್ಲೆಗೆ ಸೇರ್ತಾರೆ. ಇಲ್ಲಿ ಲಕ್ಷ್ಮಣ್, ಅಲ್ಲಿ ಸುನಿಲ್ ಬೋಸ್. ಹೇಗೆ ನಿಮ್ಮ
ಲಕ್ಷ್ಮಣ್ ಅವರು ಹೋರಾಟಗಾರರು, ಸಾಮಾನ್ಯ ವರ್ಗದಿಂದ ಬಂದ ಲಕ್ಷ್ಮಣ್ ಅವರು ಮೈಸೂರು ನಗರದವರು, ಮೈಸೂರು ಜಿಲ್ಲೆಯವರು. ಹಾಗಾಗಿ ಅವ್ರಿಗೆ ಕಾಂಗ್ರೆಸ್ ಪಕ್ಷ ಗುರುತಿಸಿ ಅವ್ರಿಗೆ ಟಿಕೆಟ್ ಕೊಟ್ಟಿದೆ. ಅವ್ರಿಗೆ ಮೈಸೂರು ಮತ್ತು ಕೊಡಗು ಲೋಕಸಭಾದ ಕ್ಷೇತ್ರದ ಜನತೆ ವಿಶ್ವಾಸ ಇಟ್ಟಿದ್ದಾರೆ. ಅವ್ರಿಗೆ ಅವಕಾಶ ಮಾಡಿಕೊಡ್ಬೇಕು, ಕೊಟ್ಟರೆ ನಮ್ಮ ಸಾಮಾನ್ಯ ಜನರ ಕೈಗೆ ಸಿಗ್ತಾರೆ. ಹಾಗಾಗಿ ಅವ್ರ ಮತವನ್ನು ಹಾಕಬೇಕು. ಜೊತೆಗೆ ಈ ರಾಜ್ಯ ಸರ್ಕಾರದ ಯೋಜನೆಗಳು ನಮಗೆಲ್ಲರಿಗೂ ತಲುಪಿದೆ ಅನ್ನೋಕ್ಕಂಥ ವಿಶ್ವಾಸ ಮಹಿಳೆಯರು ಹೆಚ್ಚಿನ ರೀತಿಯಲ್ಲಿ ಮಾತನಾಡ್ತಾ ಇದ್ದಾರೆ. ಹಾಗಾಗಿ ಅವ್ರಿಗೆ ಅವಕಾಶ ಕಲ್ಪಿಸ್ಬೇಕು ಅಂತೇಳಿ ನಮಗೆ ತಿಳಿದಿರೋಂಥದ್ದು.
ಸುನಿಲ್ ಬೋಸ್.
ಸುನೀಲ್ ಬೋಸ್ ಅವರು ಮೈಸೂರವ್ರನ್ನೇ, ಅವ್ರ ತಂದೆ ಮೈಸೂರು ಜಿಲ್ಲಾ ಉಸ್ತುವಾರಿ ಮಂತ್ರಿ ಆಗಿದ್ದಾರೆ. ಹೆಚ್ಚಿನ ರೀತಿಯಲ್ಲಿ ಅವ್ರದ್ದೇ ಆದಂಥ ಸೇವೆ, ಸುಮಾರು 40 ವರ್ಷಗಳ ಸುದೀರ್ಘ ರಾಜಕಾರಣ ಮಾಡ್ಕೊಂಡು ಮೈಸೂರು ಜಿಲ್ಲೆಯಲ್ಲಿ ಹೆಚ್ಚಿನ ಸೇವೆ ಮಾಡ್ಕೊಂಡು ಬಂದಿದ್ದಾರೆ. ಜೊತೆಗೆ ನರಸೀಪುರ, ಇದು ಚಾಮರಾಜನಗರ ಮೀಸಲು ಕ್ಷೇತ್ರದಲ್ಲೂ ಸಹ ಮಹದೇವಪ್ಪನವರ ಕೊಡುಗೆ ಅಪಾರವಾಗಿದೆ. ಸುನೀಲ್ ಬೋಸ್ ಅವರು ಸಹ ಅಲ್ಲಿ ಹೆಚ್ಚಿನ ರೀತಿಯಲ್ಲಿ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಅವರು ಚಾಮರಾಜನಗರ ಮೀಸಲು ಕ್ಷೇತ್ರದ ಮತದಾರ ಆಗಿರೋದ್ರಿಂದ ಆ ಕ್ಷೇತ್ರದಲ್ಲಿ ಅವ್ರಿಗೆ ಅವಕಾಶನ ಕಾಂಗ್ರೆಸ್ ಪಕ್ಷ ಕಲ್ಪಿಸ್ಕೊಟ್ಟಿದೆ. ಚಾಮರಾಜನಗರ ಜಿಲ್ಲೆಯ ಜನ ಅಪಾರವಾದ ವಿಶ್ವಾಸವನ್ನು ಇಟ್ಟಿದ್ದಾರೆ. ಸುನೀಲ್ ಬೋಸ್ ಅವ್ರನ್ನ ಗೆಲ್ಲಿಸ್ತಾರೆ ಅನ್ಕಂಥ ವಿಶ್ವಾಸನೂ ಸಹ ನಮಗಿದೆ.
ಕುರುಬ ಸಮುದಾಯ ಹೇಗೆ ಬೆಂಬಲ ಸೂಚಿಸ್ತಿದೆ?
ಈ ರಾಜ್ಯದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಕೈ ಬಲಪಡಿಸ್ಬೇಕು ಅಂತೇಳಿ ಇಡೀ ಸಮಾಜದ ಮುಖಂಡರುಗಳು ಎಲ್ಲರೂ ಒಗ್ಗಟ್ಟಾಗಿ ಸಮಾಜದ ಬಂಧುಗಳಿಗೆ ಮತ್ತು ಅವರ ಗ್ರಾಮಗಳಲ್ಲಿರುವಂಥ ಇತರೆ ಸಮಾಜದವ್ರಿಗೂ ಸಹ ಮನವಿ ಮಾಡಿ ಸುನೀಲ್ ಬೋಸ್ ಅವ್ರನ್ನ ಗೆಲ್ಲಿಸ್ಬೇಕು ಅಂತೇಳಿ ಎಲ್ಲರೂ ಬೆಂಬಲ ಕೊಡಬೇಕು ಅಂತೇಳಿ ಇವತ್ತು ಒಕ್ಕೂರಿನಿಂದ ನಾವೆಲ್ಲ ಅವರಿಗೆ ಬೆಂಬಲವನ್ನು ನೀಡ್ತಾ ಇದ್ದೇವೆ.
ಕರ್ನಾಟಕ ರಾಜ್ಯದ ಅಹಿಂದ ಒಕ್ಕೂಟ ಕಾರ್ಯಾಧ್ಯಕ್ಷರಾದ ಬಿ ಶಿವಣ್ಣ ನನ್ನ ಹೆಸರು. ಈ ದಿನ ನಮ್ಮ ಸಿದ್ಧಾರ್ಥ ಲೇಔಟ್ನ ಕನಕ ಭವನದಲ್ಲಿ ಕುರುಬರ ಜಾಗೃತ ಸಮಾವೇಶ, 3 ಜಿಲ್ಲೆಗಳ ಮುಖಂಡರುಗಳ ಸಭೆ ಕರೆದಿದ್ದು. ಮತ್ತು ಈ 3 ಜಿಲ್ಲೆಗಳಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಮೈಸೂರು ಜಿಲ್ಲಾ ಮೈಸೂರು ಲೋಕಸಭಾ ಲಕ್ಷ್ಮಣ, ಚಾಮರಾಜನಗರ ಲೋಕಸಭಾ ಸುನೀಲ್ ಬೋಸ್, ಮಂಡ್ಯ ಲೋಕಸಭಾ ವೆಂಕಟರಮಣಗೌಡ, ಸ್ಟಾರ್ ಚಂದ್ರು, ಇವರು ಮೂವರಿಗೂ ನಮ್ಮ ಕುರುಬ ಸಮಾಜ ಈ ದಿವಸ ಮುಖಂಡರುಗಳು ಸಮಾವೇಶದಲ್ಲಿ ಒಂದು ತೀರ್ಮಾನಕ್ಕೆ ಬಂದಿದ್ದೀವಿ.
ಕಾಂಗ್ರೆಸ್ ಪಕ್ಷದಲ್ಲಿ 3 ಜನ ಅಭ್ಯರ್ಥಿಗಳನ್ನು ಬಹುಮತದಿಂದ ಆಯ್ಕೆ ಮಾಡಬೇಕು. 26ನೇ ತಾರೀಕು ಚುನಾವಣೆಯಲ್ಲಿ ಎಲ್ಲರೂ ಕಾಂಗ್ರೆಸ್ ಪಕ್ಷಕ್ಕೆ ಮತವನ್ನು ನೀಡಬೇಕು. ಪ್ರತಿಯೊಂದು ಗ್ರಾಮ ಮಟ್ಟದಲ್ಲಿ, ಬೂತ್ ಮಟ್ಟದಲ್ಲಿ, ಹೋಬಳಿ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಏನು ಹಿಂದುಳಿದ ವರ್ಗ ಅಹಿಂದ ಒಕ್ಕೂಟ ಇದೆ, ಆ ಅಹಿಂದ ಒಕ್ಕೂಟದ ಎಲ್ಲ ಸಮಾಜಗಳು ಒಮ್ಮತವಾಗಿ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಬೇಕು ಅಂತ ಇವತ್ತು ಅಂತಿಮವಾಗಿ ತೀರ್ಮಾನ ಮಾಡಿದ್ದೀವಿ. ಮತ್ತು ಈ 3 ಅಭ್ಯರ್ಥಿಗಳನ್ನು ಬಹುಮತವಾಗಿ ಆಯ್ಕೆ ಮಾಡೋದು ಖಂಡಿತ ಗೆಲ್ಲೇ ಗೆಲ್ಲಿಸ್ತೀವಿ. ಮೈಸೂರು ಟಫ್ ಅಂತ ಹೇಳ್ತಾರೆ, ಏನಿಲ್ಲ. ನಮ್ಮದು ಸಿದ್ದರಾಮಯ್ಯನವರು ಕೊಟ್ಟಿರುವಂಥ 5 ಗ್ಯಾರಂಟಿಗಳನ್ನು ಪ್ರಯೋಜನ ಪ್ರತಿಯೊಂದು ಮನೆಯಲ್ಲೂ ಎಲ್ಲರೂ ಪಡ್ಕೊಂಡಿದ್ದಾರೆ. ಆದರೆ ನಮಗೆ ಮಹಿಳೆಯರು ಕೈ ಬಿಡಲ್ಲ, ಯಾರು ಕೈ ಬಿಟ್ಟರು ಮಹಿಳೆಯರು ಕೈ ಬಿಡಲ್ಲ. ಮಹಿಳೆಯರು ಹೆಚ್ಚು ಕಡಿಮೆ ನಮಗೆ ಮೈಸೂರಲ್ಲಿ 20 ಲಕ್ಷ ವೋಟರ್ಸ್ ಇದೆ, 20ರಲ್ಲಿ 10 ಲಕ್ಷ ಗ್ಯಾರಂಟಿ ಮಹಿಳೆಯರದು. ಇನ್ನು ಮಿಕ್ಕಿದ್ದು ಅಹಿಂದ ಮತ ಇದ್ದೇ ಇರ್ತದೆ ನಮ್ಮ ಸಿದ್ದರಾಮಯ್ಯ ಹಿಂದೆ. ಅದರಿಂದ ನಾವು ಮೈಸೂರನ್ನೂ ಜಯಗಳಿಸ್ತೀವಿ, ಮತ್ತು ಮಂಡ್ಯ ಲೋಕಸಭೆನೂ ಬಹುಮತದಿಂದ ಆಯ್ಕೆ ಮಾಡ್ತೀವಿ, ಮತ್ತು ಸುನಿಲ್ ಬೋಸು ಆಯ್ಕೆ ಆಗ್ತಾನೆ. ಆದರೆ ಇವತ್ತು ಹಿಂದುಳಿದ ವರ್ಗದ ಒಕ್ಕೂಟ ಮಾಡಿರೋದು ನಾವು ಅಹಿಂದ ಮತಗಳೆಲ್ಲ ಬಂದೇ ಬರ್ತವೆ, ಅದರಲ್ಲಿ ನೋ ಡೌಟ್. ಮತ್ತು ಮೂರು ಪಕ್ಷ ಅಂದರೆ ನಮಗೆ BJP ವಿರೋಧ ಪಕ್ಷವಾಗಿದೆ. BJP ಅಭ್ಯರ್ಥಿಗಳು ನಾವು ಗೆಲ್ತೀವಿ ನಾವು ಗೆಲ್ತೀವಿ ಅಂತ ನಮಗೆ ಕಾಂಗ್ರೆಸ್ನವ್ರಿಗೆ
ಸರ್, ಮೊನ್ನೆ ಮೋದಿ ಅವರು ಕೂಡ ಬಂದು ಸಿದ್ದರಾಮಯ್ಯ ವಿರುದ್ಧ ಭಾಷಣ ಮಾಡಿ ಹೋಗಿದ್ರೆ, ಏನ್ ಹೇಳ್ತೀರಾ ಸರ್ ಅದಕ್ಕೆ?
ಸನ್ಮಾನ್ಯ ಭಾರತ ಪ್ರಧಾನಮಂತ್ರಿ ಅವರಾದ ಮೋದಿಜಿಯವರು ಮೈಸೂರಿಗೆ ಭೇಟಿ ಕೊಟ್ಟಿದ್ದರು. ಅದು ಅವ್ರ ಪಕ್ಷ, ಅವರು ನಾವು ಗೆಲ್ತೀವಿ ಅಂತ ಹೇಳೋದು ಇದು. ಮೋದಿಜಿಯವರು ಬಂದರೆ ಮೋದಿಜಿಯವರು ನಮ್ಮ ಕರ್ನಾಟಕದಲ್ಲಿ ಅವ್ರದ್ದೇನು ಅಂತ ವರ್ಚಸ್ಸಿಲ್ಲ. ಮೋದಿಜಿಯವರು ಶೋ ಮಾಡೋಗಿದ್ದಾರೆ. ಮೋದಿಜಿಯವರು ಏನು ರೈತರಿಗೆ ಏನು ಕೊಟ್ಟಿದ್ದಾರೆ? ಸಿದ್ದರಾಮಯ್ಯನವರು 5 ಗ್ಯಾರಂಟಿ ಕೊಟ್ಟಿದ್ದಾರೆ. ಎಲ್ರಿಗೂ ಪ್ರತಿಯೊಂದು ದಲಿತರು, ಬಡವರು, ಸ್ತ್ರೀಯರು ಎಲ್ರಿಗೂ ಸಹ 5 ಗ್ಯಾರಂಟಿ ಕೊಟ್ಟಿದ್ದಾರೆ. ಮತ್ತು ಮುಂದೆ ಕೊಡೋ ಅಂಥ ಯೋಜನೆಗಳನ್ನು ಹಾಕೊಂಡಿದ್ದಾರೆ. ಈ ನಮಗೆ ತಂದು GSTಯಲ್ಲಿ ಹಣ ಕೊಟ್ಟಿಲ್ಲ ಇವರು.
ಈಗ 3ಕ್ಕೆ 3 ಕ್ಷೇತ್ರ ಸರ್, ಈಗ 3ಕ್ಕೆ 3 ಸರ್, ಎಲ್ಲರೂ ಸಿದ್ದರಾಮಯ್ಯ ಅವ್ರನ್ನ ಟಾರ್ಗೆಟ್ ಮಾಡಿದಾರಲ್ಲ.
ಇವರ ಯೋಗ್ಯತೆಗೆ ಶ್ರೀಮಾನ್ ಸಿದ್ದರಾಮಯ್ಯನವ್ರು ಗ್ಯಾರಂಟಿ ಟಾರ್ಗೆಟ್ ಮಾಡಿದ್ದಾರೆ. ಯಾಕೆಂದ್ರೆ ಮುಂದಿನ ಪ್ರೈಮ್ ಮಿನಿಸ್ಟರ್ ಆಗೋ ಚಾನ್ಸ್ ಇದಲ್ಲ, ಅದಕ್ಕೆ ಟಾರ್ಗೆಟ್ ಮಾಡಲೇಬೇಕು. ಟಾರ್ಗೆಟ್ ಮಾಡಿದ್ರೆ ಶ್ರೀಮಾನ್ ಸಿದ್ದರಾಮಯ್ಯನವರು ಭಾರತ ಸರ್ಕಾರದಲ್ಲಿ ಒಂದಲ್ಲ ಒಂದು ದಿವಸ ಪ್ರಧಾನಮಂತ್ರಿಯಾಗಿ ಈ ದೇಶದಲ್ಲಿ ಆಡಳಿತ ಮಾಡೇ ಮಾಡ್ತಾರೆ. ಇಂಡಿಯಾ ಮೆಜಾರಿಟಿ ಬಂದರೆ ಶ್ರೀಮಾನ್ ಸಿದ್ದರಾಮಯ್ಯನವರೇ ಪ್ರಧಾನಮಂತ್ರಿ.
ಅಧ್ಯಕ್ಷರು ಹಾಗೂ ಕರ್ನಾಟಕ ಪ್ರದೇಶ ಕುರುಬರ ಸಂಘದ ಸೀನಿಯರ್ ವೈಸ್ ಪ್ರೆಸಿಡೆಂಟ್ ಆಗಿದೆ. ಇವತ್ತು ಚಾಮರಾಜನಗರ ಜಿಲ್ಲೆಯಲ್ಲಿ ಕಾಂಗ್ರೆಸ್ಗೆ ಹೆಚ್ಚಿನ ಒಲವು ಬರ್ತಾಯಿದೆ. ಸಿದ್ದರಾಮಯ್ಯನವರು 2 ಬಾರಿ ಚಾಮರಾಜನಗರಕ್ಕೆ ಬಂದ ಕಾರಣ BJPಲಿದ್ದಂತಹ ಒಬ್ಬ ಮತದಾರರು ಸಹ ಕಾಂಗ್ರೆಸ್ಗೆ ಒಲವು ತೋರ್ತಾ ಇದ್ದಾರೆ, ಬರ್ತಾ ಇದ್ದಾರೆ. ನಾವು ಚಾಮರಾಜನಗರದಲ್ಲಿ ಸುನಿಲ್ ಬೋಸ್ ಗೆಲ್ಲೋದ್ರಲ್ಲಿ ಅನುಮಾನ ಇಲ್ಲ, ಖಂಡಿತ ಗೆಲ್ತೀವಿ. ಬಟ್ಟು ನಮಗೇನಪ್ಪ ಅದು ಒಂದು ಗೆಲ್ತದೆ ಅನ್ನೋದಕ್ಕೆ ನಮ್ಗೆ ಖುಷಿ ಪಡೋದಲ್ಲ. ನಮ್ಮ ಸಮಾಜದ ಸಮಾವೇಶದಲ್ಲಿ ಏನಪ್ಪ ಅಂತೇಳಿದ್ರೆ, ಸಮಾಜದಲ್ಲಿ ನಮ್ಮ ಸಮಾವೇಶ ಮಾಡೋದು ಮೂರು ಕ್ಷೇತ್ರ ಅಲ್ಲ, ಇಲ್ಲಿ ಮೂರು ಕ್ಷೇತ್ರ ಇತ್ತು, ಮೂರು ಕ್ಷೇತ್ರ ಅಲ್ಲ. ನಮ್ಮ ದೃಷ್ಟಿ ಕರ್ನಾಟಕ ಪ್ರದೇಶ ಪೂರ್ತಿ ಸಿದ್ದರಾಮಯ್ಯರ ಕೈ ಬಲಪಡಿಸಬೇಕು. ಕುರುಬ ಜನಾಂಗದವರು ಮತ್ತು ಶೋಷಿತ ವರ್ಗದವರು, ಹಿಂದುಳಿದ ವರ್ಗದವರು, ಯಾರೇ ಅಲ್ಪಸಂಖ್ಯಾತರಾಗಿರ್ಬೋದು, ಎಲ್ಲ ಸಮಾಜದವರು ಸಹ ಒಗ್ಗೂಡಿ ಒಮ್ಮತದಿಂದ ಕಾಂಗ್ರೆಸ್ಗೆ ಮತ ಹಾಕಿ ಸಿದ್ದರಾಮಯ್ಯ ಸಾಹೇಬರು ಹಾಗೂ ಅವರ ಬೆಂಬಲಿಗರಿರ್ತಾರೆ, ಸಿದ್ದರಾಮಯ್ಯ ಸಾಹೇಬರ ಬೆಂಬಲಿಗರು ಸಹ ಓಲೈಸಿ ಈ ಕರ್ನಾಟಕದಲ್ಲಿ ಹೆಚ್ಚಿನ ರೀತಿಯಲ್ಲಿ ಕಾಂಗ್ರೆಸ್ ಮೆಂಬರ್ಸ್ ತರಬೇಕು ಅಂತೇಳಿ ನಾವು ಇವತ್ತು ಸಮಾವೇಶ ಮಾಡಿದ್ದೀವಿ. ಇವಾಗ ಆದರೂ ಸಹ ನಾವು ಇವಾಗ ಹೊಸಿ ನಮ್ಮ ಚಾಮರಾಜನಗರ ಮಾತ್ರ ಕಂಪ್ಲೀಟು ಡಿಕ್ಲೇರ್ ಆದ ರೀತಿಯೇ ಅಂತ ಹೇಳ್ತೀವಿ. ಇವು ಅವು ಫೈಟಲ್ಲಿದೆ, ಅವು ಗೆಲ್ತೀವಿ ಅಂತ ಹೇಳ್ತೀವಿ. ಆದರೆ ನಮ್ಮ ದೃಷ್ಟಿ ಕರ್ನಾಟಕ ಪೂರ್ತಿ ನಮ್ಮ ಸಮಾಜ, ಕುರುಬ ಸಮಾಜ, ಶೋಷಿತ ವರ್ಗದವರೆಲ್ಲ ಕರ್ನಾಟಕದಲ್ಲಿ ಕಾಂಗ್ರೆಸ್ಗೆ ಮತ ಕೊಟ್ಟು ಸಿದ್ದರಾಮಯ್ಯವ್ರ ಕೈ ಬಲಪಡಿಸಬೇಕು ಅಂತೇಳಿ ನಾವು ತೀರ್ಮಾನ ತಗೊಂಡಿದ್ದೀವಿ.
ಇವತ್ತು ಭಾರತ ದೇಶ ಬಹಳ ಸಂದಿಗ್ಧ ಪರಿಸ್ಥಿತಿಯಲ್ಲಿದೆ ಅಂತಂದರೆ ತಪ್ಪಾಗಲಾರದು. ಅದಕ್ಕೆ ಮೂಲ ಕಾರಣ ಒಂದು ರಾಷ್ಟ್ರೀಯ ಪಕ್ಷವಾದ ಭಾರತೀಯ ಜನತಾ ಪಾರ್ಟಿಯ ಕೇಂದ್ರ ಸರ್ಕಾರದ ಅಧಿಕಾರದ ಚುಕ್ಕಾಣಿಯನ್ನು ಹಿಡಿದಿರ್ತಕ್ಕಂಥ ಮಾನ್ಯ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರು ಮೂಲ ಕಾರಣ ಅಂತ ಹೇಳಿದ್ರೆ ತಪ್ಪಾಗಲಾರದು. ಯಾಕಂದರೆ ಇವತ್ತು ಚುನಾವಣೆ ಧರ್ಮದ ಆಧಾರದ ಮೇಲೆ ಚುನಾವಣೆಯನ್ನು ಮಾಡ್ತಾ ಇದ್ದಾರೆ.
ಸರ್, ಇವತ್ತಿನ ಸಭೆಯಲ್ಲಿ ಏನು ನಿರ್ಣಯ ಆಯ್ತು ಅದನ್ನ ಹೇಳಿ ಸರ್.
ಇವತ್ತಿನ ಸಭೆಯಲ್ಲಿ ಭಾರತೀಯ ಜನತಾ ಪಾರ್ಟಿಯಿಂದ ನಮ್ಮ ಕುರುಬ ಸಮುದಾಯಕ್ಕೆ ಅನ್ಯಾಯ ಆಗಿದೆ. 28 ಲೋಕಸಭಾ ಕ್ಷೇತ್ರಗಳ ಪೈಕಿ ಒಂದೇ ಒಂದು ಕ್ಷೇತ್ರವನ್ನು ಸಹ ನಮ್ಮ ಸಮುದಾಯಕ್ಕೆ ನೀಡಿಲ್ಲ. ರಾಜ್ಯದ ಪ್ರಬಲ ಸಮುದಾಯಗಳಲ್ಲಿ ಕುರುಬ ಸಮುದಾಯ ಸಹ ಒಂದು. ಕುರುಬ ಸಮುದಾಯವನ್ನು ನಿರ್ಲಕ್ಷ್ಯ ಮಾಡದೇ ಆದಲ್ಲಿ ಯಾವುದೇ ಪಕ್ಷ ಇರ್ಬೋದು, ಯಾವುದೇ ವ್ಯಕ್ತಿ ಇರ್ಬೋದು, ಆ ವ್ಯಕ್ತಿಗೆ ಇಲ್ಲಿ ತನಕ ಪ್ರಸ್ತುತ ಇಲ್ಲಿವರೆಗೂ ಸಹ ನಮ್ಮ ಸಮಾಜ ಬುದ್ಧಿ ಕಲಿಸ್ತಾ ಬರ್ತಾ ಇದೆ. ಈ ರಾಜ್ಯದಲ್ಲಿ ಬೇಕಾದಷ್ಟು ಉದಾಹರಣೆಗಳಿದೆ. ಸಿದ್ದರಾಮಯ್ಯನವ್ರನ್ನ ಹೀನಾಮಾನವಾಗಿ ನಿಂದನೆ ಮಾಡಿದಂಥ ವ್ಯಕ್ತಿಗಳೆಲ್ಲ ಕೂಡ ವಾಶ್ ಔಟ್ ಆಗೋಗಿದ್ದಾರೆ, ಶೋಲ್ಡ್ ಔಟ್ ಆಗೋಗಿದ್ದಾರೆ. ಯಾರು ಕೂಡ ಇವತ್ತು ಪ್ರಸ್ತುತ ರಾಜಕೀಯದಲ್ಲಿಲ್ಲ. CT Ravi ಇರ್ಬೋದು, ಕಟೀಲ್ ಇರ್ಬೋದು, ಇನ್ನೊಬ್ಬರು ಮತ್ತು ಮೈಸೂರು ಮಾಜಿ ಸಂಸದರಾದ ಪ್ರತಾಪ್ ಸಿಂಹ ಅವರು ಇರ್ಬೋದು. ಸಿದ್ದರಾಮಯ್ಯನವ್ರನ್ನ ವಿರೋಧ ಮಾಡಿದಂಥ ಯಾವುದೇ ವ್ಯಕ್ತಿಗಳು ಕೂಡ ಪ್ರಸ್ತುತ ರಾಜಕೀಯದಲ್ಲಿ ಯಾರೂ ಕೂಡ ಸಕ್ರಿಯರಾಗಿಲ್ಲ, ಎಲ್ಲ ಮೂಲೆ ಗುಂಪಾಗಿ ಸರಿದೋಗಿದ್ದಾರೆ. ಸಿದ್ದರಾಮಯ್ಯನವರು ಸಮುದಾಯದ ಒಂದು ಶಕ್ತಿ, ಜೊತೆಗೆ ರಾಜ್ಯದ ಅಹಿಂದದ ಶಕ್ತಿ. ಈ ಒಂದು ಶಕ್ತಿ ನಮ್ಮ ಸಮುದಾಯ ಇವತ್ತು ನಾವು ಕುರುಬ ಜಾಗೃತಿ ಸಮಾವೇಶದಲ್ಲಿ ಕೈಗೊಂಡಂಥ ನಿರ್ಣಯದ ಪ್ರಕಾರ ನಾವು ಇಡೀ ರಾಜ್ಯದಲ್ಲಿ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಅದರ ಗುರುತಾದ ಹಸ್ತಕ್ಕೆ ಮತ ಚಲಾಯಿಸುವ ಮುಖಾಂತರ ನಾವು ಸಿದ್ದರಾಮಯ್ಯನವ್ರ ಕೈನ ಬಲಪಡಿಸಿ ಮುಂದೆ ಬರುವಂಥ ದಿನಗಳಲ್ಲಿ ಕೇಂದ್ರದಲ್ಲಿ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿ ಕೂರೋ ನಿಟ್ಟಿನಲ್ಲಿ ನಾವೆಲ್ಲ ಸಹ ಒಕ್ಕೊರಲಿಂದ ಸೇವೆಯನ್ನು ಮಾಡ್ತೇವೆ.
ನೀವು ಯಾರನ್ನ, ಯಾವ ಪಕ್ಷವನ್ನ ಬೆಂಬಲಿಸುವಂತ ನಿರ್ಣಯ?
Okay sir, thank.
ಈ ದಿವಸ ಕುರುಬರ ಜಾಗೃತಿ ಸಮಾವೇಶ ಅಂತೇಳಿ ಒಂದು ಸಮಾವೇಶವನ್ನು ಮೂರು ಜಿಲ್ಲೆಗಳ ಕುರುಬ ಸಮಾಜದ ಮುಖಂಡರುಗಳನ್ನ ಕರೆಸಿ ಒಂದು ಸಂದೇಶವನ್ನು, ನಿರ್ಣಯವನ್ನು ಕೈಗೊಳ್ಳಬೇಕಾಗಿತ್ತು.
ಕೃಷ್ಣ, ಇನ್ನೊಂಚೂರು ಈ ಕಡೆಗೆ ಹಾಕೋ. ಹಾಂ, ಟ್ರೈಪೋಡ್ ಐತಿ.
ಆ ನಿರ್ಣಯವನ್ನು ಇವತ್ತು ಮೂರು ಜಿಲ್ಲೆಯ ಕುರುಬ ಸಮಾಜದ ಮುಖಂಡರುಗಳ ಸಮ್ಮುಖದಲ್ಲಿ ಸಿದ್ದರಾಮಯ್ಯನವರ ಕೈ ಬಲಪಡಿಸುವ ಉದ್ದೇಶದಿಂದ ಮುಂದೆ ಬರ್ತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಪರವಾಗಿ ನಮ್ಮೆಲ್ಲ ಸಮಾಜದ ಮುಖಂಡರುಗಳು ಇರಬೇಕು ಅಂತೇಳಿ ಈ ದಿವಸ ಒಂದು ನಿರ್ಣಯವನ್ನು ನಮ್ಮ ಸಮಾಜದ ಮುಖಂಡರುಗಳು ಕೈಗೊಂಡಿದ್ದಾರೆ. ಅದೇ ರೀತಿ 26ನೇ ತಾರೀಕು ನಡೀತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಮಂಡ್ಯ ಲೋಕಸಭಾ, ಮೈಸೂರು ಲೋಕಸಭಾ ಹಾಗೂ ಚಾಮರಾಜನಗರ ಲೋಕಸಭಾ ಅಭ್ಯರ್ಥಿಗಳ ಪರವಾಗಿ ಅವರಿಗೆ ಕಾಂಗ್ರೆಸ್ ಪಕ್ಷದ ಹಸ್ತದ ಗುರುತಿಗೆ ಮತವನ್ನು ಕೊಡಿಸ್ಬೇಕು, ಅವ್ರನ್ನ ಗೆಲ್ಲಿಸ್ಬೇಕು ಅಂತೇಳಿ ಈ ದಿವಸ ನಮ್ಮೆಲ್ಲ ಮೂರು ಜಿಲ್ಲೆಯ ಮುಖಂಡರುಗಳು, ಸಮಾಜದ ಎಲ್ಲ ಬಂಧುಗಳು ಸಹ ಸೇರಿ ಇವತ್ತು ಒಂದು ನಿರ್ಣಯವನ್ನು ಕೈಗೊಂಡಿದ್ದೇವೆ.
ಮೇಲಕ್ಕೆತ್ತಿ ಲೋಗ ಒಂಚೂರು.
ಅದೇ ರೀತಿ 26ನೇ ತಾರೀಕು ನಡೀತಕ್ಕಂಥ ಚುನಾವಣೆಯಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿ ಸಮಾಜದ ಮುಖಂಡರುಗಳು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳ ಮತವನ್ನು ಕೊಡಿಸುವುದರ ಮುಖಾಂತರ, ಅವರ ಗೆಲ್ಲಿಸುವುದರ ಮುಖಾಂತರ ಈ ರಾಜ್ಯದಲ್ಲಿ ಸಿದ್ದರಾಮಯ್ಯನವರ ಶಕ್ತಿಯನ್ನು ಬಲಪಡಿಸ್ತೀವಿ ಅಂತೇಳಿ ಇವತ್ತು ಈ ದಿವಸ ಒಂದು ನಿರ್ಣಯವನ್ನು ಕೈಗೊಂಡಿದ್ದೇವೆ. ಅದೇ ರೀತಿ ಮುಂದೆ ನಡೀತಕ್ಕಂಥ ಚುನಾವಣೆಯಲ್ಲಿ ನಡ್ಕೊಳ್ತೇವೆ.
ಸೊ ನಿರ್ಣಯಕ್ಕೆ ಎಲ್ಲ ಒಪ್ಕೊಂಡಿದ್ದಾರೆ ಎಲ್ಲ
ಖಂಡಿತವಾಗಲೂ ಎಲ್ಲ ಸಮಾಜದ ಮುಖಂಡರುಗಳು ಸಹ ಇವತ್ತು ಏನು ನಿರ್ಣಯವನ್ನು ನಮ್ಮ ಕುರುಬರ ಸಂಘದ ಅಧ್ಯಕ್ಷರು ಕೈಗೊಂಡಿದ್ದಾರೆ, ಅದಕ್ಕೆ ನಾವೆಲ್ಲರೂ ಬದ್ಧರಾಗಿ ಬಂದಿರ್ತಕ್ಕ ಎಲ್ಲ ಮುಖಂಡರುಗಳು ಸಹ ಇವತ್ತು ಒಪ್ಕೊಂಡು ಆ ನಿರ್ಣಯವನ್ನು ಅಂಗೀಕರಿಸಿದ್ದೀವಿ. ಅದೇ ರೀತಿ ನಡ್ಕೊಳ್ತೇವೆ ನಡೀತಕ್ಕಂಥ ಚುನಾವಣೆಯಲ್ಲಿ.
ಸರ್, ಯಾಕೆ ಸರ್ ಕಾಂಗ್ರೆಸ್ ಬೆಂಬಲಿಸಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ರು?
ಕಾಂಗ್ರೆಸ್ ಪಕ್ಷ ಇಡೀ ರಾಜ್ಯದಲ್ಲಿ ಉತ್ತಮವಾದಂಥ ಕೆಲಸವನ್ನು ಮಾಡ್ತಾ ಇದೆ. ಏನು ನುಡಿದಂತೆ ನಡೆದಂಥ ಸರ್ಕಾರ ಯಾವ್ದಾರು ಇದ್ದರೆ ರಾಜ್ಯದಲ್ಲಿ ಅದು ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರ. ಅವರ ಆಡಳಿತದಲ್ಲಿ ಯಾವುದೇ ಹಸ್ತಕ್ಷೇಪವಿಲ್ಲದೆ 5 ಗ್ಯಾರಂಟಿಗಳನ್ನು ಅನುಷ್ಠಾನವನ್ನು ತಂದು ಬಡ ಜನರಿಗೆ ಒಳ್ಳೆಯದಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ BJPಯವರು ಏನು ಈ ಸಂದರ್ಭದಲ್ಲಿ ನೀವು ಮಾಡೋಕ್ಕಾಗಲ್ಲ ಅಂತ ಹೇಳ್ತಾ ಇದ್ರು, ಅನುಷ್ಠಾನಗೊಳಿಸ್ಲಿಕ್ಕಾಗಲ್ಲ ಗ್ಯಾರಂಟಿಗಳನ್ನ ಅಂತೇಳಿ ಬೊಂಬೆಯನ್ನು ಬಾರಿಸ್ತಾ ಇದ್ರು. ಅದಕ್ಕೆ ಉತ್ತರವನ್ನು ಸನ್ಮಾನ್ಯ ಸಿದ್ದರಾಮಯ್ಯನವರು ಈ 5 ಗ್ಯಾರಂಟಿಗಳ ಅನುಷ್ಠಾನವನ್ನು ಮಾಡಿ ರಾಜ್ಯದ ಜನತೆಗೆ ಉತ್ತರವನ್ನು ಕೊಟ್ಟಿದ್ದಾರೆ. BJPಯವ್ರಿಗೂ ಸಹ ಉತ್ತರ ಕೊಟ್ಟಿದ್ದಾರೆ. BJPಯವರ ಟೊಳ್ಳು ಭರವಸೆಗಳಿಗೆ ನಮ್ಮ ಮತದಾರರು ಬಲಿಯಾಗಬಾರ್ದು ಯಾವುದೇ ಕಾರಣಕ್ಕೂ. ಅವರ ಸುಳ್ಳು ಭರವಸೆಗಳು ಕೊಟ್ಕೊಂಡು ಮೋದಿಯವರು ಏನು 10 ವರ್ಷಗಳ ಕಾಲ ಈ ದೇಶವನ್ನು ಆಳಿದ್ದಾರೆ, ದೇಶ ಮುಂದಿನ ದಿನಗಳಲ್ಲಿ ವಿನಾಶಕಾರಿಯಾಗಿ ದಿವಾಳಿ ಆಗ್ತಕ್ಕಂಥದ್ದು ಖಂಡಿತ, ಅದು 100ಕ್ಕೆ 100 ಸತ್ಯ. ಮುಂದೇನಾರ ಮೋದಿಯವರು ಈ ದೇಶದ ಪ್ರಧಾನಮಂತ್ರಿ ಆದರೆ ಈ ದೇಶ ದಿವಾಳಿ ಆಗ್ತದೆ. ಈಗಾಗಲೇ ಏನು ಸರಿಸುಮಾರು 155 ಲಕ್ಷ ಕೋಟಿಗಳನ್ನ ಸಾಲವನ್ನು ಮಾಡಿ ಒರೆಸಿ ಕಾರ್ಪೊರೇಟ್ ವಲಯದಲ್ಲಿ ಯಾರ್ಯಾರು ಉದ್ಯಮಿಗಳಿದ್ದಾರೆ ಅವರ ಪರವಾಗಿ ನಿಂತ್ಕೊಂಡು ರೈತರ ಸಾಲವನ್ನು ಮನ್ನಾ ಮಾಡದೆ ಇಡೀ ಕಾರ್ಪೊರೇಟ್ ವಲಯದಲ್ಲಿ ಇರ್ತಕ್ಕಂಥ ಎಲ್ಲ ಅದಾನಿ, ಅಂಬಾನಿ, ನೀರವ್ ಮೋದಿ ಅಂತ ದೊಡ್ಡ ದೊಡ್ಡ ವ್ಯಕ್ತಿಗಳ ಕೋಟ್ಯಾಂತರ ರೂಪಾಯಿಗಳ ಸಾಲವನ್ನು ಮನ್ನಾ ಮಾಡಿ ನಮ್ಮ ಬಡ ರೈತರ ಮೇಲೆ, ಬಡ ಕೂಲಿ ಕಾರ್ಮಿಕರ ಮೇಲೆ ಹೊರೆಯನ್ನು ಹೊರಿಸಿರ್ತಕ್ಕಂಥ ಮೋದಿಯವರು ಮುಂದಿನ ದಿನಗಳಲ್ಲಿ ಈ ದೇಶದ ಪ್ರಧಾನಿ ಆಗದಂಗೆ ನಮ್ಮ ಎಲ್ಲ ಅಹಿಂದ ವರ್ಗದವರು ಇರ್ಬೋದು, ಅಲ್ಪಸಂಖ್ಯಾತರು ಇರ್ಬೋದು, ಎಲ್ಲರೂ ಅವರು ಅದನ್ನು ತಡಿಬೇಕು ಅಂತಂದರೆ ನಾವೆಲ್ಲ ಹಿಂದುಳಿದ ವರ್ಗದವರು ಜಾಗೃತರಾಗಿ ಮತವನ್ನು ಚಲಾಯಿಸಬೇಕು ಮುಂದೆ ಬರ್ತಕ್ಕಂಥ 26ನೇ ನಡೆದ ಚುನಾವಣೆಯಲ್ಲಿ ಅಂತ ಈ ಸಂದರ್ಭದಲ್ಲಿ ನಿಮ್ಮ ಮಾಧ್ಯಮದ ಮುಖಾಂತರ ಕೇಳ್ಕೊಳ್ಳಿಕ್ಕೆ ಬಯಸ್ತೇನೆ. ಅದೇ ರೀತಿ ಕರ್ನಾಟಕ ರಾಜ್ಯದಲ್ಲಿ ಸಿದ್ದರಾಮಯ್ಯನವರು ಬಲಪಡಿಸಬೇಕು, ಕೈ ಬಲಪಡಿಸಬೇಕು, ಅವ್ರ ಶಕ್ತಿಯನ್ನು ಕುಂಗಿಸ್ಬೇಕಂತೇಳಿ ತುಂಬ ಏನು BJP ಅವರು ಹೋರಾಟ ಮಾಡ್ತಾ ಇದ್ದಾರೆ. JDS BJP ಎರಡು ಒಗ್ಗಟ್ಟಾಗಿ ಅದನ್ನು ತಡೀತಕ್ಕಂಥ ಶಕ್ತಿ ಈ ಹಿಂದುಳಿದ ವರ್ಗದ ಜನಗಳಿಗಿದೆ. ಅವ್ರದ್ದು ತಡೆದೇ ತಡೀತಾರೆ. ಮುಂದಿನ ದಿನಗಳಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಹೈಯೆಸ್ಟು ಅಂಕಿಗಳಲ್ಲಿ ಕಾಂಗ್ರೆಸ್ ಪಕ್ಷ ಹೆಚ್ಚಿನ ಸಂಸದರನ್ನ ಈ ಲೋಕಸಭೆಗೆ ಕಳಿಸ್ಕೊಡ್ತಕ್ಕಂಥ ಕೆಲಸವನ್ನು ನಮ್ಮ ಎಲ್ಲ ಮತದಾರರು ಮಾಡ್ತಾರೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
Nandini, BharathNewstv, Mysore.